ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ.
ದಯವಿಟ್ಟು ಸಮಸ್ತ ಬಲಿಜ ಬಂಧುಗಳು ಗೌರವದಿದ್ದಾರೆ, ದಯವಿಟ್ಟು ಈಗ ಸನ್ಮಾನ ಇದೆ, ತಮ್ಮ ತಮ್ಮ ಸೀಟ್ನಲ್ಲಿ ಆಸನರಾಗಬೇಕಾಗಿ ದಯವಿಟ್ಟು ರಿಕ್ವೆಸ್ಟ್.
ಎಲ್ಲ ತಮ್ಮ ಸ್ಥಾನಗಳಲ್ಲಿ
దానికి సంతృప్తి ఏంటి అంటే మన కర్ణాటక రాజ్య బలిజ యువశక్తి ఆధ్వర్యంలో అన్నగారి కోరిక మేరకు ప్రతి ఒక్క జిల్లాకి ఒక్కొక్క శ్రీకృష్ణ దేవాలయం.
ಕೇರ್ಪುರದ ನಮ್ಮ ಎಲ್ಲ ಮಹಿಳಾ ಅಕ್ಕಂದಿರು ದಯವಿಟ್ಟು ನಮ್ಮ ತಾರಾ ಅಕ್ಕನವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ಜೋರಾದ
ಮಂಗಳ ಕಾರ್ಯಗಳನ್ನ, ಮಂಗಳ ದ್ರವ್ಯಗಳನ್ನ ನಾವು ಮಾರಾಟ ಮಾಡ್ತಿದ್ದಕ್ಕಾಗಿ ಬಲಿಜ ಬಾಂಧವರು ಅನ್ನುವ ಒಂದು ಕುಲ ಉಟ್ಕೊಳ್ತು.
ಬಲಿಜ ಯೂನಿವರ್ಸಿಟಿಯನ್ನೇ ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತಿಂದ ಹೋರಾಟ ಶುರು ಮಾಡಿದ್ದೀವಿ. ನಾವು ಬಲಿಜ ಯೂನಿವರ್ಸಿಟಿನ ನಾವು ಸ್ಥಾಪನೆ ಮಾಡೋಕ್ಕೋಸ್ಕರ ನಮ್ಮ ಪ್ರಾಣ ಆದರೂ ಕೊಟ್ಟು ನಾವು ಹೋರಾಟ ಮಾಡ್ತೀವಿ.
ಕೆಆರ್ಪುರದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯ ಬಲಿಜ ಯುವಶಕ್ತಿ ಆ್ಯಪ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟಿ ತಾರಾ ಅನುರಾಧ ಪಾಲ್ಗೊಂಡು ಮಾತನಾಡಿ, ಬಲಿಜ ಸಮುದಾಯ ಸ್ವಂತ ಶಕ್ತಿಯಿಂದ ಎಲೆ, ಹೂವು, ಬಳೆ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸುತ್ತಿರುವವರು.
ಜೈ ಬಲಿಜ, ಜೈ.
ಕರ್ನಾಟಕ ರಾಜ್ಯ ಬಲಿಜ ಯುವಶಕ್ತಿ ಆ್ಯಪ್ನಿಂದ ಬಲಿಜ ಸಮುದಾಯದ ಜನರನ್ನು ಒಂದೇ ವೇದಿಕೆಗೆ ತರುವ ಪ್ರಯತ್ನ ಇದಾಗಿದೆ. ಪ್ರವರ್ಗ ಟು ಎ ಮೀಸಲಾತಿಗಾಗಿ ಹೋರಾಟ ಅನಿವಾರ್ಯ. ಸಮುದಾಯದ ಜನರು ಒಗ್ಗಟ್ಟು ಪ್ರದರ್ಶಿಸಬೇಕೆಂದು ತಿಳಿಸಿದರು.
ಇವ್ರು ಇಂಥವ್ರು, ಇವ್ರು ಇಂಥವ್ರು ಅಂತ ಗೊತ್ತಿ ಗುರುತನ್ನ ಮಾಡ್ತಿದ್ರು ಅಂತ ಹೇಳಿ ನಮಗೆ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಮಂಗಳ ಕಾರ್ಯಗಳನ್ನ, ಮಂಗಳ ದ್ರವ್ಯಗಳನ್ನ ನಾವು ಮಾರಾಟ ಮಾಡ್ತಿದ್ದಕ್ಕಾಗಿ ಬಲಿಜ ಬಾಂಧವರು ಅನ್ನುವ ಒಂದು ಕುಲ ಉಟ್ಕೊಳ್ತು ಅಂತ ಹೇಳಿ. ಎಲ್ಲದನ್ನೂ ತಗೊಳ್ಳಿ, ಅರಿಶಿನ, ಕುಂಕುಮ, ಬಳೆ, ವೀಳ್ಯದೆಲೆ, ಹೂವ, ಯಾವುದಿಲ್ಲ ರೀ ನಮ್ಮ ಇದರಲ್ಲಿ. ಎಲ್ಲವನ್ನೂ ಎಲ್ಲವನ್ನೂ ನಾವು ಉತ್ಪಾದನೆ ಮಾಡೋದ್ರ ಜೊತೆಗೆ ಮಾರಾಟ ಮಾಡುವ ಕುಲ ಯಾವ್ದಾದ್ರು ಇದ್ರೆ ಅದು ಬಲಿ. ನಮಗೆ ಬೇಕಾಗಿರೋದು ಈಗ ಒಗ್ಗಟ್ಟು. ದಯಮಾಡಿ ಅದು ಇದು ಅಲ್ಲದೆ ಎಲ್ಲರೂ ಸೇರುವಂತಹ ಒಂದು ವೇದಿಕೆಯನ್ನ ರಾಜ್ಕುಮಾರ್ ಅವರೇ ನೀವು ಸೃಷ್ಟಿ ಮಾಡಿದ್ದೀರಿ. ಈ ವೇದಿಕೆಯಲ್ಲಿ ಎಲ್ಲರನ್ನೂ ಕರೆದುಕೊಳ್ಳಿ, ಯಾರು ಅವರು ಇವರು ಅನ್ಬೇಡಿ, ಎಲ್ಲರೂ ನಮ್ಮವರೇ, ಎಲ್ಲರೂ ನಮಗೆ ಬೇಕು, ಎಲ್ಲ ಪಕ್ಷಗಳು ನಮಗೆ ಬೇಕು. ಎಲ್ಲ ನಮಗೆ ಬೇಕಾಗಿರೋದೇನೆಂದ್ರೆ ಇದೊಂದು ಬಾಂಧವರ ಕುಟುಂಬ. ಆ ಕುಟುಂಬವನ್ನು ಗುರುತಿಸುವಂತಹ ಕೆಲಸವನ್ನು ನೀವು ಮಾಡಿ ಎಲ್ಲರನ್ನೂ ಒಗ್ಗಟ್ಟಾಗಿ ಸೇರಿಸುವುದರ ಮೂಲಕ ನಮ್ಮವರನ್ನ ಒಗ್ಗಟ್ಟಾಗಿಸೋದ್ರ ಮೂಲಕ, ದೊಡ್ಡ ಶಕ್ತಿಯನ್ನಾಗಿಸೋ ಮೂಲಕ ನಾವು ಬಲಿಜ ಬಾಂಧವರು ಏನು ಕಡಿಮೆ ಇಲ್ಲ, ಸಂಖ್ಯೆಯಲ್ಲಿಯೂ ಅಷ್ಟೇ, ಗುಣದಲ್ಲಿಯೂ ಅಷ್ಟೇ, ವಿದ್ಯೆಯಲ್ಲಿಯೂ ಅಷ್ಟೇ, ರಾಜಕೀಯದಲ್ಲೂ ಅಷ್ಟೇ, ಸಂಸಾರದಲ್ಲೂ ಅಷ್ಟೇ, ಸಾಂಸ್ಕೃತಿಕವಾಗಿಯೂ ಅಷ್ಟೇ, ಎಲ್ಲದರಲ್ಲೂ ಕೂಡ ನಾವು ಮುಂದಿದ್ದೇವೆ, ನಾವು ಗಟ್ಟಿಯಾಗಿ ನಿಂತಿದ್ದೇವೆ ಅನ್ನು ತೋರಿಸುವ ಕಾಲ ಈಗ ಬಂದಿದೆ. ಅದನ್ನ ನೀವು ನಾವು ಯಾವುದೇ ಕ್ಷಣದಲ್ಲಿ ಕೂಡ ತಪ್ಪಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಮತ್ತೊಮ್ಮೆ ಈ ವೆಬ್ಸೈಟ್ಗೆ all the all the best and congratulation.
ಇದೇ ಸಮಯದಲ್ಲಿ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಬಲಿಜ ಸಮುದಾಯದ ಹಿರಿಯ ಮುಖಂಡರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ನಮ್ಮ ಯುವ ನಟಿ ಯುವ ನಟ.
ಇರ್ತಾರೆ. ಬಲಿಜ ಜನಾಂಗವು ಕಾನ್ಸ್ಟಿಟ್ಯೂಷನಲ್ಲಿ backward, most backward and backward ಅಂತಿತ್ತು.
ಕಾರ್ಯಕ್ರಮ ಕುರಿತು ಬಲಿಜ ಸಮಾಜದ ಮುಖಂಡರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಆ ಇದರಲ್ಲಿ ನಾವು ಮೋಸ್ಟ್ ಬ್ಯಾಕ್ವರ್ಡ್ ರಿಸರ್ವೇಷನಲ್ಲಿ ಬಲಿಜ ಜನಾಂಗ ಬರ್ತಾ ಇತ್ತು. ಈಗಲೂ ಸಹ ಕೇಂದ್ರ ಜನಾಂಗದ ಇದ್ರ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ಈಗಲೂ ಬ್ಯಾಕ್ವರ್ಡಲ್ಲಿದ್ದೀವಿ. ಆದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಯಾವುದೇ ಕಾರಣ ಮತ್ತು ಕಮಿಷನ್ ರಿಪೋರ್ಟು ಮತ್ತು ಬಿಲ್ ಇಲ್ದಿರ ಮತ್ತು ಕ್ಯಾಬಿನೆಟ್ ಡಿಸಿಷನ್ ಇಲ್ದಿರ ನಮ್ಮನ್ನು ಟೂ ಎ ಇಂದ ತೆಗೆದುಹಾಕಿರುತ್ತಾರೆ. ಯಾವುದೇ ಕಾರಣ ಕೊಡದೆ ಕೇವಲ ಒಬ್ಬ ಒಂದು ಜನಾಂಗದ ಹಿತಕ್ಕೋಸ್ಕರ ಬಲಿಜ ಜನಾಂಗ ಅಂತ ತೆಗೆದಿರ್ತಾರೆ. ಮತ್ತು ನಾವು ಹೋರಾಟ ಮಾಡಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಸಾವಿರದ ಇಪ್ಪತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಹೋರಾಟ ಮಾಡಿ ನಮ್ಮನ್ನು ಮತ್ತೆ ವಿದ್ಯಾಭ್ಯಾಸಕ್ಕೆ ಮಾತ್ರ ಟೂ ಎ ಕೊಟ್ಟಿದ್ದಾರೆ. ಅದು ಆರ್ಟಿಕಲ್ ಫಿಫ್ಟೀನ್ ಫೋರು ಮತ್ತು ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಇದುವರೆಗೂ ಕೊಟ್ಟಿಲ್ಲ.
ನಲವತ್ತು ಲಕ್ಷದ ಪಾಪ್ಯುಲೇಷನ್ ನಾವಿದ್ದೀವಿ ಸ್ಟೇಟಲ್ಲಿ. ಇದು ಸರ್ಕಾರಕ್ಕೆ ತಿಳಿಯಬೇಕು. ಎಲ್ಲ ಸೌಕರ್ಯಗಳು ಇವ್ರು ಏನು ಮಾಡ್ತಾ ಇದ್ರು ಯೂತ್ಸು, ಅದನ್ನು ಜನಗಳಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶಕ್ಕೆ ಸರ್ಕಾರಕ್ಕೆ ಮನ ಮುಟ್ಟಿಸೋದಕ್ಕೆ ಇದು ಇವ್ರು ಹೇಳ್ದಂಗೆ, ವೀರೇಂದ್ರ ಕುಮಾರ್ ಹೇಳ್ದಂಗೆ ಇದು ಟೂ ಎ ನಾವು ಇದ್ವಿ ಹಿಂದೆ. ಇವರು ನಮ್ಮ ವೀರೇಂದ್ರ ನಮ್ಮ ಸುರೇಂದ್ರ ಬಾಬುನ ಸುರೇಂದ್ರ ಬಾಬು ಅವರೇ ಮೈನ್ ಕಾರಣ ಇದಕ್ಕೆ. ಟೂ ಎ ಅಲ್ಲಿ ಇದಕ್ಕೆ ಇಂಪ ಫೌಂಡೇಶನ್ ಹಾಕಿದವ್ರು ಇವರೇ. ಆ ಫೌಂಡೇಶನ್ನ ಈಗ ಇವರು ನಡ್ಸ್ಕೊಂಡು ಕಟ್ಟಡ ಕಟ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ರಾಜ್ಕುಮಾರ್ ಮತ್ತು ನಮ್ಮ ವಿನಯ್ ವಿನಯ್ ಮತ್ತು K R Puram K R ಪುರದವ್ರು base ಹಾಕಿದ್ರು.
యువశక్తి యాప్ డెవలప్ ಮಾಡಿದನು.
ಕೆ.
సో కర్ణాటక రాజ్య బలిజ యువశక్తి యాప్ సో వరల్డ్ వైడ్లో ప్రపంచవ్యాప్తంగా ఉన్నటువంటి ప్రతి ఒక్క బలిజ బంధువులందరినీ కలిపి ఒకే ప్లాట్ఫామ్ మీదకు తీసుకురావడానికి ఈ యాప్ అనేది రూపొందించడం జరిగింది. ఈ యాప్లో ఉన్నటువంటి అన్ని సంఘాలని కలిపి బలిజ కర్ణాటక రాజ్య బలిజ యువశక్తి యాప్లో నమోదు చేసుకోవడం ద్వారా ఇక్కడ ఉన్నటువంటి మెంబర్స్కి లేదు వరల్డ్ వైడ్ ఎక్కడ ఎవరికి ఏ సమస్య వచ్చినా వాళ్ళకి సహాయ సహకారాలు అందించడానికి యాప్ అన్ని రకాలుగా ఉపయోగపడుతుంది. మరియు ఈ యాప్లో మ్యాటర్.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬಲಿಜ ಯುವಶಕ್ತಿ ರಾಜ್ಯಾಧ್ಯಕ್ಷ ಕೆಟಿ ರಾಜ್ಕುಮಾರ್, ಮಾಜಿ ಶಾಸಕ ಎನ್ ಸಂಪಂಗಿ, ಮುಖಂಡರಾದ K N Umesh, S P Srinivas, Mamata Devaraj, Anjinappa, B V Srinivas, Neela Somashekar, Veerendra Kumar, Thyagaraj, Surendra Babu, Sai Purushottam, Vinay Kanakanal, N P Nagabhushan, K N Ramesh, B N Narayanappa, Medahalli Jaggi, M L D C Muniraju ಹಾಜರಿದ್ದರು.